Bigboss ನಲ್ಲಿ ಹೈ ವೋಲ್ಟೇಜ್ ಲೆವೆಲ್ಗೆ ವಿಲನಿಸಮ್ ತೋರಿಸಿದಂತಹ ಸ್ಪರ್ಧಿ Vinay Gowda ಅವರ ಪುತ್ರ ರಿಷಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ರಿಷಿ, ಅಪ್ಪ ಈಗ ಮನೆಗೆ ಬಂದಿದ್ದಾರೆ. ಸೊ ಅಫ್ಕೋರ್ಸ್ ಕಪ್ ತೊಗೊಂಬಂದಿಲ್ಲ, ಹಾಗೆ ಆದರೂ ಫೋರ್ತ್ ರನ್ನರ್ ಅಪ್, ಎಷ್ಟು ಖುಷಿ ಆಗ್ತಿದೆ ರಿಷಿ?
ಖುಷಿ ಆಗ್ತಿದೆ. ಅವ್ರು ಗೆದ್ದಿಲ್ಲ ಅಂದ್ರೂ ಮನ್ಸು ಹೃದಯ ಗೆದ್ದಿದ್ದಾರೆ ಅಷ್ಟೆ.
ಹೌದಾ? ಏನು ಅನ್ನಿಸ್ತಿದೆ ಈಗ? ಈಗ ಜನ ಎಲ್ಲ ನಿನ್ನ ಜೊತೆನೂ ಫೋಟೋಗಳೆಲ್ಲ ತೆಗೆಸ್ಕೊಳ್ತಿದ್ದಾರಾ ಹೇಗೆ ಅಂತ?
ತುಂಬ.
ತುಂಬ ತುಂಬ ಎಂಜಾಯ್ ಮಾಡ್ತಾ ಇದೆಯಾ? ಓಕೆ. ಸ್ಟೇಜ್ ಮೇಲೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದೆ, ಇದು ನೀನು ಯಾವತ್ತೂ ಡ್ಯಾನ್ಸೇ ಮಾಡಿಲ್ವಂತೆ, ನಿಮ್ಮ ಪಪ್ಪ ಹೇಳ್ತಾಯಿದ್ರು ತುಂಬ ಖುಷಿ ಆಯಿತು ಅಂತ. ನಿಮ್ಮ ಪಪ್ಪಂಗೋಸ್ಕರ ತುಂಬ ಕಲಿತು ಹಾಡ್ದ ಹೇಗೆ ಅಂತ?
3 ದಿನ ಕಲ್ತಿದ್ದು, ಅಷ್ಟು ಚೆನ್ನಾಗಿ ಆಡಿದೆ. ನನಗಿನ್ನೂ ಸ್ಯಾಟಿಸ್ಫೈ ಆಗಿಲ್ಲ, ಕಲ್ತು ಆಡಿದೆ.
ಓಕೆ.
ಅಪ್ಪಂಗೆ
ಯಾವಾಗ ನಿನಗೆ ಮಾಡಬೇಕು ಅಂತ ಅನ್ನಿಸ್ತು ಡ್ಯಾನ್ಸು?
ಡ್ಯಾನ್ಸು ಅಪ್ಪ ಕೇಳ್ತಾನೆ ಇದ್ದರು, ನೀನು ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತ. ಲೈಕ್ ಅವ್ರಿಗೆ ಸರ್ಪ್ರೈಸ್ ಕೊಟ್ಟು ಮಾಡೋಣ ಅಂತ ಮಾಡಿದೆ.
ಹೇಗನ್ನಿಸ್ತು ಅಪ್ಪಂದು Bigboss ಜರ್ನಿ?
ತುಂಬ ಚೆನ್ನಾಗಿ ಅನ್ನಿಸ್ತು.
ಓಕೆ. ಅಪ್ಪ ಎಲ್ರಿಗೂ ವಿಲನ್ನು, ನಿಮ್ಮ ಪಪ್ಪನೇ ಹೇಳ್ಕೊಳ್ತಿರ್ತಾರೆ ನಾನು ವಿಲನ್ ಅಂತ. ನಿನಗೆ ವಿಲನ್ನ ಹೀರೋನಾ ಅಪ್ಪ?
ಅಪ್ಪ ಎರಡು, ಅವರು ಹೀರೋನು ವಿಲನ್ನು ಎರಡು.
ಎರಡು. ಓಕೆ. ಮತ್ತೆ ಹೇಗಿತ್ತು ಜರ್ನಿ ಎಲ್ಲ ಅಪ್ಪಂದು? ನಿನ್ಗೆ ಯಾವಾಗಾದರೂ ಬೇಜಾರಾಗ್ತಾ ಇತ್ತಾ ಅಪ್ಪ ಕಣ್ಣೀರು ಹಾಕೋವಾಗ ಅದನ್ನೆಲ್ಲ ನೋಡಿದಾಗ?
ತುಂಬ.
ಹೌದಾ? ಯಾವುದು ಬೇಜಾರಾಗಿದ್ದು?
ಅವ್ರದ್ದು ಕೈ ಪೆಟ್ಟಾಗಿತ್ತಲ್ಲ ಅದು, ಮತ್ತು ಅವರು
ಹ್ಞೂ.
ಲೈಕ್ ಬಾತ್ರೂಮಿಗೆ ಹತ್ತಿದ್ದು ಅದು.
ತುಂಬ ಬೇಜಾರಾಯಿತು. ಓಕೆ. ಏನು ಹೇಳಿ ಬಂದೆ ಅಪ್ಪಂಗೆ? ಮೀಟ್ ಮಾಡೋದಕ್ಕೆ ಹೋಗಿದ್ದಲ್ಲ ಅಲ್ಲಿ ಒಳಗಡೆ ಏನಾದರೂ ಹೇಳಿ ಬಂದ? ಅಷ್ಟೊಂದು ಟೆಲಿಕಾಸ್ಟ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಆಗಿದೆ.
ಸ್ಟ್ರಾಂಗಾಗಿ ಆಡ್ತಿದ್ದೀರ, ಆಡಿ ಗೆದ್ದು ಬನ್ನಿ ಅಂತ ಹೇಳಿದೆ.